ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Ninnikallu family vlog. ಹೇಗಿದ್ದೀರ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಮರುವಾಯಿ ಸುಕ್ಕನ ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಒಂದು ಕೆ ಜಿಯಷ್ಟು ಮರುವಾಯಿನ ತೆಕ್ಕೊಂಡು ಬಂದಿದ್ದರು ನಮ್ಮ ಮನೆಯವರು. ಅದನ್ನೀಗ ನಾನಿಲ್ಲಿ ನೀರಲ್ಲಿ ಹಾಕಿಡ್ತಾ ಇದ್ದೇನೆ. ಕಸ ಆಮೇಲೆ ಮರಳೆಲ್ಲ ಇದ್ದದ್ದು ಸ್ವಲ್ಪ ಹೋಗಲಿ ಅಂತೇಳಿ ಸ್ವಲ್ಪ ಹೊತ್ತು ಈ ರೀತಿ ಹಾಕಿಟ್ಟು ಅದನ್ನು ಚಂದ ಮಾಡಿ ತೊಳೆದಿದ್ದೇನೆ. ಈಗ ಇಲ್ಲಿ ಒಂದು ನೀರು ಒಂದು ಪಾತ್ರೆಯಲ್ಲಿ ಹಬೆ ನೀರು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೇನೆ. ಈ ರೀತಿ ಹಬೆಯಲ್ಲಿ ಬೇಯಿಸಿದರೂ ಆಗ್ತದೆ, ಇಲ್ಲಾಂದರೆ ಡೈರೆಕ್ಟಾಗಿ ಬೇಯಿಸಿದ್ರೂ ಆಗ್ತದೆ. ಈ ರೀತಿ ಹಾಕಿದರೆ ಹಾ ಬೇಯಿಸಿದರೆ ಅದರಲ್ಲಿ ಏನಾದರೂ ಮರಳೆಲ್ಲ ಇದ್ದರೆ ಅದು ಇಳಿದು ಹೋಗ್ತದೆ ಅಂತ. ಏನಿಲ್ಲ, ಒಂದು ಐದು ನಿಮಿಷದಲ್ಲೇ ಬಿ ಇದು ಬೆಂದೋಗ್ತದೆ ನೋಡಿ. ಆಗಲೇ ಬಾಯೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಇಷ್ಟು ಬೆಂದಿದ್ರೆ ಸಾಕು. ಈಗ ಇಲ್ಲಿ ಮಸಾಲದಕ್ಕೆ ಅಂತ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೀಗ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಸಣ್ಣ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ಸ್ವಲ್ಪ ಹೋಮ್ ಕಾಳು ಹಾಕ್ಕೊಂಡಿದ್ದೇನೆ, ಒಂದು ಚಿಟಿಕೆ, ಒಂದು ಸ್ವಲ್ಪ ಅಷ್ಟೇ. ಇದನ್ನೀಗ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ ತಣ್ಣಗಾಗೋದಕ್ಕೆ ಅಂತ. ಇದಕ್ಕೆ ಇಲ್ಲಿ ಬ್ಯಾಡಗಿ ಮೆಣಸು ಹಾಕ್ಕೊಂಡಿದ್ದೇನೆ, ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸು. ಖಾರ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಸ್ವಲ್ಪ ಕಾಳು ಮೆಣಸು ಒಂದು ಟೀ ಸ್ಪೂನಷ್ಟು. ಬೇಕಿದ್ದರೆ ಖಾರದ ಮೆಣಸಾದರೂ ಹಾಕ್ಕೊಳ್ಬೋದು, ನಾನಿಲ್ಲಿ ಅದನ್ನು ಹಾಕ್ಕೊಳ್ತಾ ಇಲ್ಲ, ಬದಲಾಗಿ ಕಾಳು ಮೆಣಸು ಹಾಕ್ಕೊಂಡಿದ್ದೇನೆ. ಇದು ಹುರ್ಕೊಂಡಾಗಿದೆ. ಇದಕ್ಕೆ ಎಣ್ಣೆ ಏನೂ ಹಾಕ್ಕೊಂಡಿಲ್ಲ, ಹಾಗೆಯೇ ಹುರ್ಕೊಂಡಿದ್ದೇನೆ. ಇದಕ್ಕೀಗ ಶುಂಠಿ ಒಂದು ತುಂಡು, ಆಮೇಲೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿಯನ್ನು ಹುರ್ಕೊಂಡಿಲ್ಲ ನಾನಿಲ್ಲಿ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು, ಆಮೇಲೆ ಸ್ವಲ್ಪ ಅರಶಿನ ಹಾಕ್ಕೊಂಡಿದ್ದೇನೆ. ಇವೆಲ್ಲವನ್ನು ಹಾಕಿ ಈಗ ಇದನ್ನು ನಯವಾಗಿ ರುಬ್ಬಿಕೊಳ್ತಾ ಇದ್ದೇನೆ. ಇದನ್ನೀಗ ಹಾಗೇ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೇನೆ. ಇಲ್ಲಿ ಒಂದು ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ತೆಂಗಿನ ತುರಿ ಜಾಸ್ತಿ ಹಾಕಿದ್ರೂ ಆಗ್ತದೆ ನಮಗೆ ಖಾರಕ್ಕೆ ಅನುಗುಣವಾಗಿ. ಇದನ್ನೀಗ ಹುರಿದುಕೊಳ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೊಳ್ತಾ ಇದ್ದೇನೆ. ಕೆಂಪಗಾಗೋ ತನಕ ಹುರ್ಕೊಂಡ್ರೆ ಆಯ್ತು ಇದನ್ನು. ಇದನ್ನೀಗ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೇನೆ. ಈಗ ಅದೇ ಬಾಣಲೆಯಲ್ಲಿ ಒಗ್ಗರಣೆಗೆ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಸಾಸಿವೆ, ಆಮೇಲೆ ಜಜ್ಜಿದ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಆಮೇಲೆ ಕಟ್ ಮಾಡ್ಕೊಂಡಿರುವ ಒಣಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಈಗ ಕಟ್ ಮಾಡಿಟ್ಕೊಂಡಿರುವಂಥ ಒಂದು ಈರುಳ್ಳಿನೂ ಹಾಕ್ಕೊಂಡಿದ್ದೇನೆ.
ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ಆಗ ಅಲ್ಲಿ ಬೇಯೋದಕ್ಕಿಡುವಾಗಲೂ ನಾನು ಉಪ್ಪು ಹಾಕ್ಕೊಂಡಿದ್ದೆ, ಮರ್ತೋಗಿದ್ದೆ ನಿಮ್ಮ ಜೊತೆ ಹೇಳ್ಕೊಳ್ಳೋದಕ್ಕೆ. ಇದು ಮರುವಾಯಿಯನ್ನು ಬೇಯಿಸು ಬೇಯುವಾಗ ಬೇಯಿಸುವಾಗ ಈಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಸೇರಿಸಿಕೊಂಡಿದ್ದೇನೆ ಇದಕ್ಕೆ ಒಗ್ಗರಣೆಗೇನೆ. ಈಗ ಇಲ್ಲಿ ಇದು ಬೆಂದಿದೆ, ಬೆಂದ ಬೆಂದು ತಣ್ಣಗಾಗಿದೆ ನೋಡಿ. ಈ ನೀರನ್ನು ಬೇಕಿದ್ದರೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು ನಾವು. ಈಗ ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೇನೆ, ಅದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿಲ್ಲ ನೋಡಿ, ಸ್ಕಿಪ್ಪಾಗಿದೆ ಅದು. ಬೇಯಿಸಿಟ್ಕೊಂಡಿರುವ ನೀರಿದೆ ಅಲ್ಲ, ಅದನ್ನು ಸ್ವಲ್ಪ ರುಚಿಗೆ ಅಂತ ಹಾಕ್ಕೊಂಡಿರುವಂಥದ್ದು. ಮತ್ತು ಅದರಲ್ಲಿ ಸ್ವಲ್ಪ ಉಪ್ಪಿನಂಶ ಕೂಡ ಇರ್ತದಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಅದಕ್ಕೆ ಮಸಾಲೆ ಅಂಟ್ಕೊಳ್ಳೋದಿಲ್ಲ. ಇನ್ನು ಚಿಪ್ಪು ಸಮೇತ ಈ ರೀತಿ ಬೇಯಿಸಿದರೆ ಒಳ್ಳೆಯದಂತೆ. ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೇನೆ ನಾನೀಗ. ಇದರಲ್ಲಿ ಸುಣ್ಣದ ಅಂಶ ಜಾಸ್ತಿ ಇರ್ತದಂತೆ, ಹಾಗಾಗಿ ಇದನ್ನು ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಕೆಲವರು ಇದನ್ನು ಗಸಿ ಥರನೂ ಮಾಡ್ತಾರೆ, ಇನ್ನು ಕೆಲವರು ಇದು ಬಸಳೆ ಸೊಪ್ಪು ಇದು ಜೊತೆಗೆ ಸಾರು ಮಾಡ್ತಾರೆ. ಬೇರೆ ಬೇರೆ ರೀತಿ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಇಲ್ಲಿ ಅದನ್ನು ಹಾಗೇನೆ ಮುಚ್ಚಳ ಮುಚ್ಚಿಬಿಟ್ಟು ಸಣ್ಣ ಉರಿಲಿ ಬೇಯಿಸ್ಕೊಳ್ತಾ ಇದ್ದೇನೆ ನೋಡಿ. ಆಮೇಲೆ ಇನ್ನೊಂದು ಮಿಕ್ಸಿ ಜಾರಿನಲ್ಲಿ ನಾವು ಹುರಿದಿಟ್ಕೊಂಡಿದ್ದೇವಲ್ಲ ತೆಂಗಿನ ತುರಿ, ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ತಾ ಇದ್ದೇನೆ, ಇಲ್ಲಾಂದರೆ ಅದು ಹಾಗೆ ಸಿಗ್ತದೆ ಅಂತ ಬಾಯಿಗೆ. ಇದಕ್ಕೆ ಸ್ವಲ್ಪ ನಾನು ಬೇಯಿಸಿಟ್ಕೊಂಡಿರುವಂತಹ ರಸ ಇರ್ತದಲ್ಲ, ಇದು ಇದನ್ನು ಬೇಯಿಸಿಟ್ಕೊಂಡಿರುವಂಥದ್ದು ಮರುವಾಯಿಯನ್ನು, ಅದರ ರಸ ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೇನೆ ಸಣ್ಣ ಉರಿಯಲ್ಲಿ. ಅಷ್ಟು ಬೆಂದಾದ ನಂತರ ಇಲ್ಲಿ ನಾವು ಪುಡಿ ಮಾಡಿಟ್ಕೊಂಡಿದ್ದೇವಲ್ಲ ತೆಂಗಿನ ತುರಿ, ಅದನ್ನು ಹಾಕ್ಕೊಂಡಿದ್ದೇನೆ. ಅದನ್ನು ಹಾಕ್ಕೊಂಡು ಕೂಡ ಅಷ್ಟೇ ಪುನಃ ಒಂದು ಐದು ನಿಮಿಷ ಹಾಗೆಯೇ ಸಣ್ಣ ಉರಿಯಲ್ಲಿ ಹುರಿದಿಟ್ಕೊಳ್ತಾ ಇದ್ದೇನೆ. ಈಗ ಫೈನಲಿ ಮರುವಾಯಿ ಸುಕ್ಕ ರೆಡಿಯಾಗಿದೆ. ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ತಾ ಇದ್ದೇನೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನೋಡಿ. ಈ ರೀತಿ ಒಳ್ಳೆ ಟೇಸ್ಟಿಯಾಗಿರುವಂತಹ ಮರವೈ ಸುಕ್ಕ ಅನ್ನದ ಜೊತೆ ತಿನ್ನೋದಕ್ಕೆ ಮಧ್ಯಾಹ್ನದ ಊಟಕ್ಕೆ ಅಂತ ರೆಡಿಯಾಗಿದೆ. ಇಲ್ಲಿ thank you for watching.